ಜಿಂದಾಲ್ ಸೀಟ್ ಇರ್ತದೆ.
ಜಿಂದಾಲ್ ಸೀಟ್ ಸರ್.
ಜಿಂದಾಲ್ ಸೀಟ್ ಇರ್ತೈತಿ ಈಗ ನಮಗೆ.
ಹ್ಞೂ ಹ್ಞೂ
ಇದು ಒಂದು ವರ್ಷ ಗ್ಯಾರಂಟಿ ಇರ್ತದೆ ರೀ.
ಇದು ಒಂದು ವರ್ಷ ಗ್ಯಾರಂಟಿ ಸರ್.
ಟ್ಯಾಂಕರು ಒಂದು ವರ್ಷ ಗ್ಯಾರಂಟಿ ಇರ್ತೈತಿ.
ಟ್ರಾಲಿನ ಒಂದು ವರ್ಷ ಗ್ಯಾರಂಟಿ ಸರ್, ಟ್ಯಾಂಕರ್.
ಟ್ಯಾಂಕರು ಒಂದು ವರ್ಷ ಗ್ಯಾರಂಟಿ ಇರ್ತೈತಿ.
ಹೋ, ಯಾವ ಥರ ಗ್ಯಾರಂಟಿ ಸರ್?
ಹಾಂ, ಯಾವ ಥರ ಅಂತಂದ್ರೆ ನಮ್ಗೆ ಪಂಪ್ ಆಯಿತು, ಪಾಟ ಆಯ್ತು, ಬೇರಿಂಗ್ ಆಯ್ತು.
ಹಾಂ ರೀ. ಹಾಂ ಹಾಂ ಸರ್. ಇವೇನಿದ್ರು ಇದು ಸರ್.
ಹ್ಞೂ, ಒಂದು ವರ್ಷ ಗ್ಯಾರಂಟಿ ಇರ್ತದೆ ರೀ ಅದೆಲ್ಲ.
ಹಾಂ ಹಾಂ ಒಂದು ವರ್ಷ ಗ್ಯಾರಂಟಿ ಸರ್.
ಹೌದು ಹೌದು. ಈಗ ನೋಡಿರಿ, ಇದ್ರದ್ದು ನಮ್ಮದು ಕೂರಿಗೆದು ನಿಮ್ಗೆ
ಹ್ಞೂ ಸರ್.
MS ಕೂರ್ಗಿ 76,000 ರೂಪಾಯಿ ಕೊಡಕತ್ತೀವಿ ಈ ಸದ್ಯ ದೀಪಾವಳಿಗೆ ಒಳಗೆ ಆರ್ಡ್ರ್ ಕೊಟ್ಟು.
ಹ್ಞೂ ಹ್ಞೂ ಸರ್. ಹಾಂ ಹಾಂ ಸರ್.
ಅದ್ರಾಗ SS ತೊಗೊಂಡ್ರಪ್ಪ ಅಂದ್ರೆ 86,000 ರೂಪಾಯಿ ಇದೆ ಈಗ.
ಹಾಂ ಸರ್.
ಹಾಂ, ಅವಕ್ಕೆಲ್ಲ 12, 13 ಸಾವಿರ, 12, 12,000 ರೂಪಾಯಿ ಕಡಿಮೆ ತೊಗೊಳ್ತಾ ಇದ್ದೀವಿ ನಾವು.
ಹ್ಞೂ
ಹಾಂ, ಅವ್ರು MS ತೊಗೊಂಡ್ರಪ್ಪ ಅಂದ್ರೆ 76,000, SS ತೊಗೊಂಡ್ರೆ 86,000.
ಹ್ಞೂ
ಅದ್ರ ಜೋಡಿ 4 ಬಟ್ಲ ನಾವು ಆಲಾರ್ ಕೊಡ್ತೀವಿ, ಒಂದು ಜೊತೆ ಬ್ರಷ್ ಕೊಡ್ತೀವಿ.
ಹಾಂ ಸರ್.
ಅವ್ರಿಗೆ ಯಾವ್ದು ಹಿಂದೆ ಪಳಿ ಬೇಕಂತಾರೆ ನಮ್ಮ ರೈತರಿಗೆ ಅನುಕೂಲ ಆಗಂಥದ್ದು.
ಹಾಂ.
ಅವ್ರು ಫಿಕ್ಸ್ ಪಳಿ ಅಂದ್ರೆ ಫಿಕ್ಸ್ ಪಳಿ ಕೊಡ್ತೀವಿ, ಡಿಲಕ್ಸ್ ಅಂದ್ರೆ ಡಿಲಕ್ಸ್ ಕೊಡ್ತೀವಿ ನಾವು.
ಓ, ಅಂದ್ರೆ ಅವ್ರು ಯಾವ್ದು ಕೇಳ್ತಾರೆ ಅದ್ರಂಗೆ ಫಿಕ್ಸ್.
ಹಾಂ, ಯಾಕಂದ್ರೆ ನಮ್ಮ ಕಡೆಗೆ ಎರಡೂ ನಡೀತೈತಿ.
ಹಾಂ ಹಾಂ ಸರ್.
ನಮ್ಮ ಕಡೆ ಬರೀ ಡಿಲಕ್ಸ್ ಒಂದೇ ನಡೆಯಲ್ಲ.
ಹಾಂ ಹಾಂ ಸರ್.
ನಮ್ಮ ಕಡೆಗೆ ಆ ರೈತರು ಯಾವ್ದು ಅವ್ರಿಗೆ ಅನುಕೂಲ ಆಗಂಥದ್ದು ಪ್ರೊಡಕ್ಷನ್ ಮಾಡಿಕೊಡ್ಬೋದು.
ಹಾಂ ಹಾಂ ಹ್ಞೂ ಸರ್. ಈಗ ಬಲರಾಮ್ ಅಂತ ಐತಿ, ಆಮೇಲೆ ನೇಗಿಲು ಐತಿ, ಅವು ಯಾವ ಥರ ಸರ್?
ಬಲರಾಮ್ ನೋಡ್ರಿ, ಅದು ಹೆವಿ ಇದೆ ಬಲರಾಮ್ ಅದ ರೀ. ಅದ್ರಾಗ ಒಂದು 34,000ದ, ಒಂದು 36ದ, ಈಗ ಇರ್ತಕ್ಕಂಥದ್ದು 40,000ದ.
ಹಾಂ ಸರ್.
ಈಗ 40,000ದ.
40,000. ಹ್ಞೂ
ಈಗೇನ್ರ ದೀಪಾವಳಿ ಒಳಗೆ ಅವ್ರು ತೊಗೊಂಡ್ರಂದ್ರೆ ನಮ್ಗೆ ಅದ್ರ 36,000 ರೂಪಾಯಿ ಮಟ್ಟ ನಾವು ಕೊಡ್ಬೋದು ರೀ.
ಹಾಂ ಸರ್.
ಅದು ಹಾಂ, 36,000 ರೂಪಾಯಿ ಮಟ್ಟ ನಾವು ಕೊಡ್ಬೋದು ಅದನ್ನು.
ಹ್ಞೂ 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 ಹಾಂ ಸರ್.
ಬಲರಾಮ್ 1.15 ಇತ್ತು ರೀ ಟ್ಯಾಂಕರಿಂದ, 15,000 ರೂಪಾಯಿ ಕಡಿತ ಮಾಡೀವಿ.
ಸರ್, ಮೊದಲು ಯಾವ ಥರ ರೇಟ್ ಇತ್ತು ಸರ್? ಹಾಂ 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 ಸರ್.
ಇದು 2 ಲಕ್ಷ ಟ್ರಾಲಿದು 2,15,000 ಇತ್ತು, 25,000 ರೂಪಾಯಿ ಕಡಿತ ಮಾಡೀವಿ ಈಗ ಅದು.
ಟ್ರಾಲಿ ಸರ್? ಹಾಂ, 25,000 ಕಡಿತ ಸರ್.
ಹಾಂ, 25,000 ರೂಪಾಯಿ ಕಡಿತ. ಹಾಂ, ಹಬ್ಬದ ಆಫರ್.
ಹಾಂ ಹಾಂ ಹಬ್ಬದ ಆಫರ್ ಸರ್. ಹಾಂ ಹಾಂ.
ಹ್ಞೂ,
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ವಿಷ್ಣು ಇಂಜಿನಿಯರಿಂಗ್ ಆ್ಯಂಡ್ ವೆಲ್ಡಿಂಗ್ ವರ್ಕ್ಸ್ನ ಹತ್ರ ಇದ್ದೀನಿ. ಇವತ್ತೇನು ವಿಶೇಷಪ್ಪ ಅಂತಂದ್ರೆ ದಸರಾ ಆಫರ್ ಆಗಿರ್ಬೋದು ಮತ್ತು ದೀಪಾವಳಿ ಆಫರ್ ಆಗಿರ್ಬೋದು, ಅವ್ರ ಹತ್ರ SS ಕೂರ್ಗೆ ಆಗಿರ್ಬೋದು, ಬೇರೆ ಬೇರೆ ಕೂರ್ಗೆ ಆಗಿರ್ಬೋದು, ಮತ್ತು ನೇಗಿಲಿ, ರಂಟೆ ಮತ್ತು ಟ್ರಾಲಿಗಳು, ಹಾಗೆ ಸುಮಾರು ಅವರು ರೈತರಿಗೆ ಬೇಕಾದ ಉಪಕರಣಗಳು ಜೊತೆಗೆ ಇವತ್ತು ಹೊಸ ಮನೆ ಕಟ್ತೀನಿ ಅನ್ನೋರಿಗೆ ಬೇಕಾಗುವಂಥ ಪರಿಕರಗಳು ಅವ್ರ ಹತ್ರ ಸಿಗ್ತಾವು. ಅವರು ಇವತ್ತು ಅವ್ರು ಯಾವ ಥರ ಆಫರ್ ಇಟ್ಟಾರ ಅಂತ ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಮತ್ತು ವಿಳಾಸ?
ನಮಸ್ತೆ ರೀ ಸರ್. ನನ್ನ ಹೆಸರು ಅನಂತ ರಮಣ ಚಿತ್ರಕಾರ ಅಂತೇಳಿ, ಮುಂಡರಗಿ ವಿಷ್ಣು ಇಂಜಿನಿಯರಿಂಗ್ ವರ್ಕ್ಸ್.
ಸರ್, ಈಗ ರೈತರಿಗೆ ನಿಮ್ಮಿಂದ ಸಿಗುವಂಥ ಉಪಕರಣಗಳು ಯಾವ ಸರ್?
ನಾನು ಮೊದಲೇ ಮಾಡೋದಾಗ tractor trailer,
Trailer sir.
Tractor trailer, ಹಾಂ,
ಹಾಂ ಸರ್. ಹಾಂ ಸರ್.
ಆಮೇಲೆ ಟ್ರ್ಯಾಕ್ಟರ್ ಟ್ಯಾಂಕರ್ ಮಾಡ್ತೀವಿ ರೀ.
ಟ್ಯಾಂಕರ್ ಸರ್.
ಹಾಂ, ಆಮೇಲೆ ಕಬ್ಬು ಹೇರಂಥ ಟ್ರೈಲರ್ ಮಾಡ್ತೀವಿ.
ಹಾಂ ಸರ್. ಕಬ್ಬೇರಂತ ಸರ್.
ಹಾಂ, ಕಬ್ಬರ ಟ್ರೈಲರ್ ಮಾಡ್ತೀವಿ.
ಸರ್. ಮತ್ತು
ಮತ್ತು ಆಮೇಲೆ ಬಿತ್ತನೆ ಕೂರ್ಗಿ ಮಾಡ್ತೀವಿ.
ಬಿತ್ತನೆ ಕೂರ್ಗಿ ಸರ್.
ಕೂರ್ಗಿ ಮಾಡ್ತೀವಿ.
ಹ್ಞೂ
ಆಮೇಲೆ ಬಲರಾಮ ಕಲ್ಟಿವೇಟ್ರ್, ನೇಗಿಲು, ಆಮೇಲೆ ಅಗ್ರಿಕಲ್ಚರ್ ಇದ್ರದ್ದೇನು ಮನೆ ಬೇಕಾದಂಥ ದಿನ, ಆಮೇಲೆ ಯಾವುದು ಸ್ಟೇರ್ ಕೇಸು, SS, ಹಾಂ, ಇದೆಲ್ಲ ವರ್ಕು ಮಾಡ್ತೀವಿ ನಾವು.
ಹಾಂ ಸರ್. ಹಾಂ ಹಾಂ ಸರ್.
ಹಾಂ,
ಹಾಂ ಹಾಂ ಹಾಂ. ಅಂದ್ರೆ ಸರ್ ಒಟ್ಟು ರೈತರಿಗೆ ಸಿಗುವಂಥ ಎಲ್ಲ ಥರದ ರಂಟೆ ಆಗಿರ್ಬೋದು, ನೇಗಿಲು ಆಗಿರ್ಬೋದು, ನೇಗಿಲು.
ರೈತರಿಗೂ ಬೇಕಾಗಿದ್ದಂಥ ಆಗೋದು, ಗ್ರಾಹಕರಿಗೂ ಯಾವುದು ಹೊಸ ಬಿಲ್ಡಿಂಗ್ ಕಟ್ತಾರೆ ಅವ್ರಿಗೆ ಬೇಕಾದಂಥ ಗೇಟು, ಗ್ರಿಲ್ಲು ಅವನ್ನೆಲ್ಲ ಮಾಡ್ತೀವಿ ಸರ್ ನಾವು.
ಹ್ಞೂ ಹ್ಞೂ ಸರ್ ಏನಾದ್ರು ಸೌದ್ ಬಿಡ್ತು ಅಂದ್ರೆ ನಿಮ್ಮ ಹತ್ರ ಬರ್ಬೇಕಾಗಿತ್ತು.
ಸವಿತ ಯಾಕೆ ನಮ್ಮ ಭೂಮಿಗೆ ನಮಗೆಲ್ಲ ಹಾರ್ಡ್ ಭೂಮಿ, ಕಲ್ಲು ಭೂಮಿ, ಯಾವ ಭೂಮಿ ಹೆಂಗೈತೆ ಅಂತ ಗೊತ್ತಾಗಿಲ್ಲ.
ಹ್ಞೂ, ಕಲ್ಲು ಭೂಮಿಗಳು ಸರ್ ಮೇಲೆ
ಬೇರೆ ಕಡೆಗೆಲ್ಲ ಹೆಂಗೆ ಇರ್ತೈತಿ, ಸಾಫ್ಟ್ ಭೂಮಿ ಇರ್ತೈತಿ, ಅದ್ರ ತಕ್ಕಂಗೆ ನಾವು ಏನಾರ ಮಾಡ್ಬೋದು. ನಮ್ಮ ಭೂಮಿ ಆ ರೀತಿ ಇಲ್ಲ.
ಆ ರೀತಿ ಇಲ್ಲ ಸರ್, ಗರ್ಸ್ನೆಲ್ಲ ಕಲ್ಲೆಲ್ಲ
ಹಾಂ, ಇಲ್ಲಿ ನಮ್ಮ ವಾತಾವರಣ ಏನಾಗುತ್ತೆ, ನಮ್ಮದು ಒಂದೇದೇ ಪ್ರಾಬ್ಲಮ್ ಇರೋದು ಇದು ಅದ.
ಹಾಡು ಭೂಮಿ, ಹಾಡು ಭೂಮಿ ಸರ್,
ನಮ್ಗೆ 10 ಎಕರೆಗೆ ಒಂದು ಭೂಮಿ ಬೇರೆ ಬೇರೆ ಐತಿ.
ಬೇರೆ ಬೇರೆ ಬರುತ್ತೆ ಮಸಾರ ಸರ್.
ಈ ಕಡೆ ಎರಿ ಇರ್ತೈತಿ, ಈ ಕಡೆ ಮಸಾರಿ ಇರ್ತೈತಿ. ಹಾಂ, ಮತ್ತು ವಾಪಸ್ ಇಲ್ಲಿ 10 ಕಿಲೋಮೀಟ್ರ್ ಕರೆ ಕಲ್ಲು ಭೂಮಿ ಐತಿ.
ಹೌದು ಸರ್.
ನೀವು ಅದಕ್ಕೆ ಕೆಬ್ಬಣದ್ದೆಲ್ಲ ಏನು ಸ್ಟೀಲಿಂದ ಮಾಡೋದು ಸೌದು ಹೋಗೋಂಥ ವ್ಯವಸ್ಥೆ ನಮ್ಮ ಭೂಮಿ ಆ ರೀತಿ ಇದ್ದಾವೆ ಇಲ್ಲಿ.
ಸೌದು. ಹ್ಞೂ ಹ್ಞೂ
ಹಾಗಾಗಿ ನಾವೇನು ಮಾಡೀವಿ ಈಗ ಅದಕ್ಕೆ ಮುಂದೆ ವಾಪಸ್ ಅದು ಮುಂಜುಣ ಏನೈತಲ್ಲ ಅದನ್ನು ತೆಗೆದು ಹಾಕಂಥ ಸಿಸ್ಟಮ್ ಮಾಡೀವಿ.
ಹ್ಞೂ ಹಾಂ ಹಾಂ
ರೈತರಿಗೆ ಇಲ್ಲಾಂದ್ರೆ ಅದನ್ನ ಪಾಪ ಅವ್ರು ಇಲ್ಲಿಗೆ ತೊಗೊಂಬರ್ಬೇಕು, ಅದಕ್ಕೆ ಕಿತ್ತಬೇಕು, ಮತ್ತೊಂದು ಪಾಯಿಂಟ್ ಬೇರೆ ಮಾಡಬೇಕು. ಆ ತಾಪತ್ರ ರೈತರಿಗೆ ಆಗ್ಬಾರಂತ ಆ ಸಿಸ್ಟಮ್ ಮಾಡೀವಿ ಕೂರ್ಗಿ ಒಳಗೆ.
ಹ್ಞೂ ಹ್ಞೂ. ಒಟ್ಟು ರೈತರಿಗೆ ಅನುಕೂಲ ಆಗ್ಬೇಕು ಸರ್ ಕೂರಿಗೆ ವಿಚಾರದಾಗ.
ಹೌದೌದು ಅಲ್ರಿ, ರೈತ ಇದ್ರಲ್ಲ ನಾವು.
ಹಾಂ ಹಾಂ
ಹಾಂ, ರೈತ ಇಲ್ಲಾಂದ್ರೆ ನಾವೆಲ್ಲಿರ್ತೀವಿ?
ಹಾಂ ಹಾಂ
ಹಾಂ, ನಮ್ಮ ಕಡೆಯಿಂದ ಏನಾಗುತ್ತಾ, ನಮ್ಗೆ ಎಷ್ಟು ಸಾಧ್ಯ ಆಕತಿ ಈ ನಮ್ಮ ಪ್ರದೇಶಕ್ಕೆ, ನಮ್ಮ ವಾತಾವರಣಕ್ಕೆ ತಕ್ಕಂತಂಗೆ.
ಹ್ಞೂ ಹ್ಞೂ.
ಹ್ಞೂ, ಆಮೇಲೆ ಭೂಮಿ ಮೆತ್ತಗಿತ್ತಂದ್ರೆ ನೀವು ಯಾವ ಕಾಲಕ್ಕೂ ಸವಿಯಂಗಿಲ್ಲ, 5-6 ವರ್ಷ. ನಮ್ಮ ಕಡೆಗೆ ಹಂಗೆಲ್ಲ ಇಲ್ಲ. ಹಾಂ, ಒಂದೇ ಸೀಸನ್ಗೆ ಸವಿತಾವೆ.
ಹೌದು ಹೌದು ಸರ್, ಸೌದು ಬಿಡ್ತದೆ ಸರ್, ಅದು ಹೆಂಗೆ ಕರೆ ಸರ್,
ಹಾಂ ಹಾಂ, ಸೌದು ಬಿಡ್ತಾವೆ. ಹಾಗಾಗಿ ಅವ್ರಿಗೆ ಏನಾಗತ್ತಂದ್ರೆ ಕೂರ್ಗಿದು ಇವು ಖರ್ಚು ಹೆಚ್ಚಿಗೆ ಆಗತೈತೆ ಅವ್ರದ್ದೇನು ಖರ್ಚು ಹೆಚ್ಚಿಗೆ ಆಗತೈತಿ.
ರೈತರಿಗೆ ಖರ್ಚು ಹೆಚ್ಚು.
ಆಮೇಲೆ ವೈಬ್ರೇಷನ್ ಭಾಳ ಆಕೈತೆ ನಮ್ಮ ಕಡೆ. ಏನಾಗುತ್ತೆ, ಕಲ್ಲು ಭೂಮಿ ಇರೋದ್ರಿಂದ.
ಹ್ಞೂ ಹ್ಞೂ
ಹಾಂ, ಹಾಗಾಗಿ ರೈತ್ರಿಗೆ ಖರ್ಚು ಏನು ಯಾವ್ದ್ರಾಗ ಸಾಧ್ಯ ಐತಿ, ಕಡಿಮೆ ಉಳ್ಸೋಕೆ ಸಾಧ್ಯ ಐತಿ, ಅದನ್ನು ಮಾಡ್ಲಿಕ್ಕತ್ತೀವಿ. ಈಗ ತಾಳೊಂದು ಬದಲಾವಣೆ ಮಾಡಾಕತ್ತೀವಿ ಈಗ.
ಮಾಡ್ಕೊಳಕ್ಕೆ ರೀ. ಹಾಂ ಸರ್.
ಈಗ ವಾಪಸ್ ಏನು ಮಾಡ್ತೀವಿ, ಅದನ್ನು ಗೇರ್ ಸಿಸ್ಟಮ್ ಅಂತಾರೆ. ಗೇರ್ ಸಿಸ್ಟಮ್ ಈಗ ನಾವು ಅದನ್ನು ಮಾಡ್ಬೋದು. ಈಗ ನಮ್ಮ ಭೂಮಿ ತಕ್ಕಂಗೆ ಅದು ನಡೆಯೋದು ಡೌಟ್ ಅದ ನಮಗೆ.
ಹ್ಞೂ ಹ್ಞೂ
ನಾವು ಒಂದೆರಡು ಟ್ರೈಲ್ ನೋಡಿದಾಗ, ಯಾಕಂದ್ರೆ ಅದು ಸಾಫ್ಟ್ ಭೂಮಿಗೆ ನಡೀತೈತಿ ಅದು, ಇಲ್ಲ
ಹ್ಞೂ ಹ್ಞೂ. ಅಂದ್ರೆ ಕಪ್ಪ ನೆಲಕ್ಕೆ ಒಂದಕ್ಕೆ ಸೂಟ್ ಆಗ್ಬೋದು, ಆದ್ರೆ ನಮ್ಮದು
ಅವು ಸೂಟ್ ಆಗುತ್ತೆ. ನಮ್ಮ ಮಸಾರೆ ನೆಲಕ್ಕೆ, ನಮ್ಮ ಕಲ್ಲು ಭೂಮಿ ಏರಿಯಾಕ್ಕೆ
ಪ್ರತಿಯೊಬ್ಬ ರೈತರು ಮಸಾರಿ ಮತ್ತು ಕಪ್ಪು ಭೂಮಿ ಎರಡೂ ಇರೋದ್ರಿಂದ
ನಮ್ಮ ಕಡೆಗೆ ಏನಾಗುತ್ತೆ ಅಂತ ನಾವು ಒಂದು ಎರಡು ಮಾಡಿದ್ವಿ ಅದನ್ನು.
ಹಾಂ
ಯಾಕಂದ್ರೆ ಅದು ಏನು ನಮ್ಮ ಕಡೆಗೆ ಎಷ್ಟು ವೈಬ್ರೇಷನ್ ಆಗತ್ತಂದ್ರೆ ಒಂದು ಕೂರ್ಗಿ ಟ್ರ್ಯಾಕ್ಟರ್ ಹಾಕಿದಾಗ ಅದು ಸ್ವತಃ ನಾವು ನೋಡಿದ ಮ್ಯಾಗ ಅದ್ರ ಅನುಭವ ಆಗುತ್ತೆ.
ಅನುಭವಕ್ಕೆ ಬರೋದು ಸರ್.
ಮಾಡೀವಿ ಈ ಸ್ಟಡ್ ಸಿಸ್ಟಮ್ ಮಾಡೀವಿ ಈಗ ಅದನ್ನು.
ಹಾಂ ಸರ್.
ಆಮೇಲೆ ಮುಂಜುಳಂತ ಅದು ವಾಪಸ್ ಏನು ಮಾಡ್ತೀವಿ, ಮ್ಯಾಗ ವಾಪಸ್ ಹೋಲ್ ಹಾಕಿ ಮತ್ತೆ ವಾಪಸ್ ಸವಿತಂದ್ರೆ ಇಮಿಡಿಯೇಟ್ ಅದು ಮ್ಯಾಗ ಅದು ಹಾರ್ಡ್ ಪಾಟ ಒಳಗೆ ಅದನ್ನು ಮಾಡೀವಿ ಈಗ ಅವ್ರಿಗೆ ಅನುಕೂಲ ಆಗಲಿ ಅಂಥೇಳಿ.
ಹಾಂ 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 ಸರ್. ಗೊಬ್ಬರ ಮತ್ತು ಬೀಜ ಹಾಕೋದ್ರಾಗ ಏನಾದರೂ?
ಬೀಜ ಗೊಬ್ಬರ ಹಾಕೋದ್ರಾಗೆಲ್ಲ ಅವ್ರಿಗೆ ಎಷ್ಟು ಬೇಕು ಆ ಪ್ರಮಾಣ ಬಿಟ್ಕೋಬೋದು ರೀ ಅವರು.
ಹ್ಞೂ ಹ್ಞೂ
ಹಾಂ, ಯಾವುದೋ ಗೊಬ್ಬರದ್ದು ಟೋಟಲ್ 2-2.5 kg ಮಟ್ಟ ಒಂದು ಎಕರೆಗೆ ಹೋಗಂಗೆ ಮಾಡೀವಿ.
ಹ್ಞೂ
ಅವ್ರಿಗೆ ಕಡಿಮೆ ಬೇಕಂದ್ರೆ ಕಡಿಮೆ ಮಾಡ್ಕೋಬೋದು, ಹೆಚ್ಚಿಗೆ ಬೇಕಂದ್ರೆ ಹೆಚ್ಚಿಗೆ ಮಾಡ್ಕೋಬೋದು.
ಹ್ಞೂ
ಬೇಡ ಅಂದ್ರೆ ಬಂದೂ ಮಾಡ್ಕೋಬೋದು.
ಹ್ಞೂ, ಅವ್ರಿಗೆ ಹೆಂಗೆ ಅನುಕೂಲ ಆಗುತ್ತೆ ಆ ಥರ ಸರ್.
ಅನುಕೂಲ ಆ ರೀತಿ ಅವರು ಮಾಡ್ಕೋಬೋದು ಅವರು.
ಹಾಂ ಹಾಂ ಸರ್.
ಸಬ್ಸಿಡಿ ನಾವೆಲ್ಲ ಗೌರ್ಮೆಂಟ್ ಅಪ್ಲೈ ಆಗ್ಯದ ರೀ. ಅತಿ ಶೀಘ್ರದೊಳಗೆ ರೈತರಿಗೆ ಸಬ್ಸಿಡಿ ಒಳಗೆ ನಾವು ಕೊಡೋಂಥ ಪ್ರಯತ್ನ ನಾವು ಮಾಡ್ತೀವಿ ಅಂತೇಳಿ ಒಂದು ಭರವಸೆ ಹೇಳ್ಬೋದು ನಿಮಗೆ ನಾವು.
ಹ್ಞೂ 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 ಒಟ್ಟು ಸಬ್ಸಿಡಿ ಸಿಕ್ಕರೆ ರೈತರಿಗೆ ಅವರು ಮಾಡ್ಕೊಂಡ್ರೆ ಹ್ಞೂ
ಇಲ್ಲ, ಆಗಿದೆ ರೀ, ಎಲ್ಲ ಅಪ್ರೂವಲ್ ಆಗಿದೆ. ಈ ಸಬ್ಸಿಡಿ ಅದನ್ನು ಇನ್ನೊಂದು ಸ್ವಲ್ಪ ಪ್ರೊಸೆಸ್ ಇದೆ ಅವ್ರದ್ದು, ಗೌರ್ಮೆಂಟಿಂದ ತಡೆ ಹಿಡ್ದೈತಿ. ಅದು ಕ್ಲಿಯರ್ ಆಯ್ತಪ್ಪ ಅಂದ್ರೆ ಅದನ್ನು ಸಬ್ಸಿಡಿ ರೈತರಿಗೆ ಅವಶ್ಯವಾಗಿ ಕೊಡ್ತೀವಿ.
ಸಬ್ಸಿಡಿ ರೂಪದಲ್ಲಿ ರೈತರಿಗೆ ಕೊಡೋ ವ್ಯವಸ್ಥೆ ಆಗುತ್ತೆ ಸರ್. ಅಥವಾ
ಇಲ್ಲರಿ, ಈ ಸಬ್ಸಿಡಿ ಯಾವ ಮಾಡಿಸಿಲ್ಲ ರೀ ನಾವು, ಮಾಡಿಸಿಲ್ಲ.
ಮಾಡಿಸಲ್ಲ. ಹಾಂ ಹಾಂ
ಇದು ತೋಟಗಾರಿಕೆ ಇಲಾಖೆಯಿಂದ ಬರೋದ್ರಿಂದ ಇದು ಅನುದಾನ ಕಡಿಮೆ ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಈಗ ಎಲ್ಲೋ 4 10 ಕೊಟ್ಟರೆ ನಮಗೂ ವರ್ಕೌಟ್ ಆಗಲ್ಲ ಅದನ್ನು.
ವರ್ಕೌಟ್ ಆಗಲ್ಲ ಸರ್.
ಆಮೇಲೆ ರೈತರಿಗೆ ಈಗೇನು ಅವ್ರಿಗೇನು ಅತಿಯಾದ ಹೆವಿ ಬಜೆಟ್ ಒಳಗೂ ನಾವು ಕೊಡ್ತಿಲ್ಲ ನಾವು ಈಗ.
ಹಾಂ ಹಾಂ ಹಾಂ
ಈಗ ಕೊಡೋದ 1,95,000 ಟ್ರಾಲಿ ಕೊಡತ್ತೀವಿ ನಾವು.
1,90,000 ಟ್ರಾಲಿ ಸರ್.
95,000 ರೂಪಾಯಿ ಟ್ರಾಲಿ ಕೊಡ್ತೇವೆ ದೀಪಾವಳಿ ಮಟ್ಟ.
ಹಾಂ ಹಾಂ ಸರ್.
1 ಲಕ್ಷ ಹಾಂ
ಹೋಗ್ಬರ್ರಿ ಸರ್, ಯಾಕೆ ಟ್ರಾಲಿ ಕಡೆಗೆ 1,90,000ಕ್ಕೆ ಟ್ರಾಲಿ ಸರ್, ದೀಪಾವಳಿ ರೀ.
1,95,000 ರೀ.
ಅಂದ್ರೆ ದೀಪಾವಳಿ ಆಫರ್ ಅಂತ ಹೇಳ್ಬೋದಾ ಸರ್?
ದೀಪಾವಳಿ ಆಫರ್ ಸರ್ ಇದು.
ಅದೇ ಅಂದ್ರೆ ಇಲ್ಲಿಂದ ಸರ್, ದಸರಾದಿಂದ ದೀಪಾವಳಿವರೆಗೆ.
ದೀಪಾವಳಿವರೆಗೂ.
ಹಾಂ ಹಾಂ
ಆಮೇಲೆ ಟ್ಯಾಂಕರ್ 1 ಲಕ್ಷ ರೂಪಾಯಿ ಟ್ಯಾಂಕರ್ ಈಗ ಅದು.
ಟ್ಯಾಂಕರ್ ಸರ್ ಅದು 1 ಲಕ್ಷ ಸರ್.
ಹಾಂ, 1 ಲಕ್ಷ ರೀ.
ಹಾಂ ಹಾಂ ಸರ್, ಮೊದಲು ಯಾವ ಥರ ರೇಟ್ ಇತ್ತು ಸರ್?
ಹಾಂ, 1.15 ಇತ್ತು ರೀ ಟ್ಯಾಂಕರಿಂದ, 15,000 ರೂಪಾಯಿ ಕಡಿತ ಮಾಡೀವಿ.
ಹಾಂ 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 ಸರ್.
ಇದು 2 ಲಕ್ಷ ಟ್ರಾಲಿದು 2,15,000 ಇತ್ತು, 25,000 ರೂಪಾಯಿ ಕಡಿತ ಮಾಡೀವಿ ಈಗ ಅದನ್ನು.
ಟ್ರಾಲಿ ಸರ್? ಹಾಂ, 25,000 ಕಡಿತ ಸರ್.
ಹಾಂ, 25,000 ರೂಪಾಯಿ ಕಡಿತ. ಹಾಂ, ಹಬ್ಬದ ಆಫರ್.
ಹಾಂ ಹಾಂ ಹಬ್ಬದ ಆಫರ್ ಸರ್. ಹಾಂ ಹಾಂ ಸರ್, ರೆಡಿ ನೀವು ರೈತರ ಆರ್ಡ್ರ್ ಕೊಟ್ರಷ್ಟ ರೆಡಿ ಮಾಡ್ಕೊತೀರಾ ಅಥವಾ?
ಹ್ಞೂ, ಇಲ್ಲ ಇಲ್ಲ, ಸ್ಟಾಕ್ ಇರ್ತದೆ ಟ್ರೈಲಿ ಎಲ್ಲ, 50 ಟ್ರೈಲಿನೂ ಸ್ಟಾಕ್ ಇರ್ತೈತಿ.
ಹಾಂ ಹಾಂ ಸರ್.
ಅವ್ರು ಕೊಟ್ರಪ್ಪ ಅಂದ್ರೆ 1-2 ದಿನದೊಳಗೆ ಅವ್ರು ನಾವು ಮುಟ್ಟಿಸ್ಬೋದು ಅವ್ರಿಗೆ.
ಹ್ಞೂ ಹ್ಞೂ ಅವ್ರು ಎನಿ ಟೈಮ್ ಯಾವಾಗ ಬಂದ್ರೂ ಅವ್ರಿಗೆ ಹೋಗಿ ಮುಟ್ಟಿಸ್ತೀರಿ ಸರ್?
ಸಿಗುತ್ತೆ ರೀ, ಸಿಗುತ್ತೆ ರೀ. ಹಾಂ, ಅವ್ರಿಗೆ ಇವೆಲ್ಲ ಹೋಗೋವೆಲ್ಲ ರೆಡಿ ಮಾಡ್ತಿದ್ದಾರೆ ಅವರಿಗೆ.
ಹಾಂ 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 ಸರ್, ಇವಾಗೆಲ್ಲ ಹೋಗೋದು ರೆಡಿ ಸರ್ ಈಗ? ಹಾಂ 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 ಸರ್, ಇವತ್ತು ಎಷ್ಟು ಹೋಗ್ಬೋದು ಸರ್?
ಹಾಂ,
ಇವತ್ತು ದಸರಾ ಹಬ್ಬ ಇವತ್ತು.
ಇವತ್ತೊಂದು 10, ಇವತ್ತು 10 ಅದಾವೆ ರೀ, 10 ಟ್ರಾಲಿ ಇದೆ, 10 ಟ್ರಾಲಿ.
ಹ್ಞೂ 10 ಟ್ರಾಲಿ ಇವತ್ತು ನಿಮ್ಮಿಂದ ಹೊರಗೆ ಹೋಗ್ತದೆ ಸರ್.
ಹಾಂ, ಹೊರಗೆ ಹೋಗ್ತದೆ, ನಮ್ಮ ಕಂಪ್ನಿಯಿಂದ ಹೊರಗೆ ಹೋಗ್ತದೆ.
ಹಾಂ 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 ಸರ್, ಇವನ್ನ ಯಾವ ಥರ ಬಾಡಿ ಫಿಟ್ ಮಾಡೋದಾಗಲಿ ಅಥವಾ ನಿಮ್ಮ?
ಅವೆಲ್ಲ ಈ ಮಷಿನ್ ಎಲ್ಲ ನಮ್ಮ ಇವ್ರವ್ರು. ಆಮೇಲೆ ಹುಬ್ಳಿ ಒಳಗೆ ನಮ್ಮದು ಲೇಸರ್ ಮಷಿನ್ ಅದ.
ಹ್ಞೂ ಸರ್.
ಆಮೇಲೆ ಡಿಸೈನಿನ ಎಲ್ಲ ಅಲ್ಲೇ ಕಟ್ ಮಾಡ್ತೀವಿ.
ಹಾಂ ಸರ್.
ಡೋರ್ ಗೀರೆಲ್ಲ ಬೆಂಡಿಂಗ್ ಎಲ್ಲ ಇಲ್ಲೇ ನಮ್ಮ ಕಡೆಗೆ ಮಾಡ್ತೀವಿ.
ಹಾಂ ಹಾಂ ಇಲ್ಲಿ ಎಲ್ಲ ಫಿಟ್ ಮಾಡೋ ಇಲ್ಲಿ ಸರ್, ಅಲ್ಲೆಲ್ಲ ನಿಮ್ದು
ಮ್ಯಾನುಫ್ಯಾಕ್ಚರ್ ಇರೋದು ಇಲ್ಲೇ, ಇಲ್ಲೇ ಇರೋದು.
ಎಲ್ಲ ಇಲ್ಲ ಸರ್.
ಹಾಂ, ಇಲ್ಲೇ.
ಹಾಂ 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 ಸರ್, ಇವು ಯಾವ ಥರ ತಾಳಿಗೆ ಬರ್ಬೋದು ರೈತರಿಗೆ? ಯಾಕಂದ್ರೆ ಕೇಳೋದು ಅದು ಸರ್, ಎಲ್ಲರೂ ಗುಣಮಟ್ಟ ಕೇಳ್ತಾರೆ.
ಇಲ್ಲ, ನಮ್ಮ ಕಡೆಗೆ ಏನಿದೆ ಅಂತ ಹೇಳ್ತೀನಿ ನಿಮ್ಗೆ.
ಹ್ಞೂ
ಟ್ರೈಲಿ ಒಳಗೂ ಒಂದು ವ್ಯವಸ್ಥೆ ಏನಿದೆ, ಪಾಟ ಒಳಗೆಲ್ಲ 12 mm ಇರ್ತದೆ, ಪ್ಲಾಟ್ಫಾರ್ಮ್ ಎಲ್ಲ 6 mm ಇರ್ತೈತಿ, ಜಿಂದಾಲ್ ಇರ್ತೈತಿ, ಎಲ್ಲ ವೈಜಾಕ್ ಸ್ಟೀಲ್ ಹಾಕಿರ್ತೀವಿ.
ಹ್ಞೂ ಹ್ಞೂ ಹಾಂ ಸರ್.
ಆಮೇಲೆ ನಮ್ಮ ಕಡೆಗೆ ಏನು ರಫ್ ಯೂಸ್ ಅಂತ ನಾನೇ ಯಾಕೆ ಹೇಳ್ತೀನಿ ಅಂದ್ರೆ, ನಮ್ಮ ಕಡೆ ಉಸುಗಿರೋದ್ರಿಂದ, ತುಂಗಭದ್ರಾ ನದಿ ಹತ್ತಿರ ಇರೋದ್ರಿಂದ ಉಸಿಗೆ ಕೆಲ್ಸಕ್ಕೆ ಭಾಳ ಯೂಸ್ ಮಾಡ್ತಾರೆ ನಮ್ಮ ಟ್ರ್ಯಾಕ್ಟರ್ ಟ್ರೈಲಿ.
ಹಾಂ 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 ಅದು ನೀರು ಮಿಕ್ಸರ್.
ಭಾಳ ರಫ್ ಯೂಸ್ ಅನ್ಬೋದು ನಾವು, ಏನು ರಫ್ ಯೂಸ್ ಅನ್ಬೋದು.
ಹಾಂ, ರಫ್ ಯೂಸ್ ಅನ್ಕೋಬೋದು. ಹ್ಞೂ
ನಮ್ಮ ಉಸುಗಿನವ್ರು ನಮ್ಮ ಟ್ರೈಲಿ ಹೊಡ್ಯಾಕತ್ತಾರಂದ್ರೆ ನಮ್ಗೆ ಬೇರೆ ಕಡೆಲ್ದು ವಿಚಾರ ಮಾಡಿದಾಗ ನಮ್ಮ ಟ್ರೈಲಿ ಎಲ್ಲಿ ಹೋದರೂ ನಮ್ಮ ಟ್ರೈಲಿ ಫೇಲ್ ಆಗಲ್ಲ ಅಂತೇಳಿ ನಮ್ಮದೊಂದು 100% ಗ್ಯಾರಂಟಿ ಕೊಡ್ಬೋದು ನಿಮಗೆ.
ಹಾಂ 100% ನಂಬಿಕೆ.
ಯಾಕೆ ಬೇಕಾದಂಗೆ ಮಾಡಿರಿ.
ಅಂದ್ರೆ ಸರ್ ನಮ್ದು ಎಂಥ ಇದ್ರ ಬಿಟ್ರೆ ನಮ್ಮ ಟ್ರಾಲಿ.
ಯಾಕಂದ್ರೆ ಇವ್ರೆಲ್ಲ ನೋಡ್ತೀವಲ್ಲ, ಈಗ ಇವರು ಏನೋ ಒಂದು ಅನಧಿಕೃತ ಉಸಿಗೆ ಹೇರಾಕತ್ತಾರ, ಯಾರೋ ಬಂದರು, ಇವ್ರು ಯಾವುದ್ರೂ ಗಮನ ಇರಲ್ಲ ಇವ್ರಿಗೆ, ಯಾರಿಗೆ, ರೈತರಿಗೆ.
ಹ್ಞೂ ಇದು ನಮ್ಮ ರೈತರಿಗೆ ಸರ್.
ಹಾಂ, ಹಾಗಾಗಿ ಏನಿರ್ತೈತಿ, ಈಗ ನಾವು ಆ ರೈತರಿಗೆ ಹೆಂಗೆ ಹೆಂಗೆ ಅವ್ರಿಗೆ ಇಷ್ಟ ಇರ್ತೈತಿ ಆ ರೀತಿ ಅವರಿಗೆ ಪ್ರೊಡಕ್ಷನ್ ಮಾಡಿ ಕೊಟ್ಟಿರ್ತೀವಿ ನಾವು.
ಹಾಂ ಸರ್. ಹಾಂ ಸರ್. ಹ್ಞೂ, ರೈತರಿಗೆ ಇಷ್ಟ ಅನ್ಸರನ್ನ ರೆಡಿ ಮಾಡಿಕೊಡ್ತೀರಿ ಸರ್.
ಹಾಂ, ರೆಡಿ ಮಾಡಿಕೊಡ್ತೀವಿ.
ಅಷ್ಟೇ ಅವ್ರಿಗೆ ಬಾಳಿಕೆ ಬರ್ಬೇಕು ಸರ್.
ಬಾಳಿಗೆ ಬರ್ಬೇಕು. ಹಾಂ
ಸರ್ ಟ್ಯಾಂಕರ್ಸ್.
ಹಾಂ, ಟ್ಯಾಂಕರ್ ಎಲ್ಲ ನೋಡ್ರಿ, 4 mm ಅದ ರೀ ಇದು.
ಹಾಂ ಸರ್.
ಜಿಂದಾಲ್ ಸೀಟ್ ಇರ್ತದೆ, ಜಿಂದಾಲ್ ಸೀಟ್ ಇರ್ತೈತಿ ಈಗ ನಮಗೆ.
ಜಿಂದಾಲ್ ಶೀಟ್ ಸರ್. ಹ್ಞೂ ಹ್ಞೂ
ಇದು ಒಂದು ವರ್ಷ ಗ್ಯಾರಂಟಿ ಇರ್ತದೆ ರೀ ಟ್ರೈಲಿ.
ಇದು ಒಂದು ವರ್ಷ ಗ್ಯಾರಂಟಿ ಸರ್.
ಟ್ಯಾಂಕರು ಒಂದು ವರ್ಷ ಗ್ಯಾರಂಟಿ ಇರ್ತೈತಿ,
ಟ್ರಾಲಿನ ಒಂದು ವರ್ಷ ಗ್ಯಾರಂಟಿ ಸರ್. ಟ್ಯಾಂಕರ್ ಹ್ಞೂ ಹ್ಞೂ ಯಾವ ಥರ ಗ್ಯಾರಂಟಿ ಸರ್?
ಟ್ಯಾಂಕರು ಒಂದು ವರ್ಷ ಗ್ಯಾರಂಟಿ ಇರ್ತೈತಿ. ಹಾಂ, ಯಾವ ಥರ ಅಂತಂದ್ರೆ ನಮ್ಗೆ ಪಂಪ್ ಆಯಿತು, ಪಾಟ ಆಯ್ತು, ಬೇರಿಂಗ್ ಆಯ್ತು.
ಹಾಂ ರೀ.
ಹ್ಞೂ
ಹಾಂ ಹಾಂ ಸರ್. ಇವೇನಿದ್ರು ಇದು ಸರ್.
ಹ್ಞೂ ಒಂದು ವರ್ಷ ಗ್ಯಾರಂಟಿ ಇರ್ತದೆ ಅದ್ರಲ್ಲಿ.
ಹಾಂ ಹಾಂ ಒಂದು ವರ್ಷ ಗ್ಯಾರಂಟಿ ಸರ್.
ಹೌದು ಹೌದು ಹೌದು.
ಸರ್ ಇದು ಈಗ ದಸರಾ ಆಫರ್, ಹಾಂ ದೀಪಾವಳಿ ಆಫರ್ ಸರ್.
ಹಾಂ, ದೀಪಾವಳಿ ಆಫರ್. ಹಾಂ, ಇದ್ರದ್ದು ಹೇಳಿದ್ನಲ್ಲ ರೀ, ಇದು ಇದ್ರದ್ದು 1 ಲಕ್ಷ ರೂಪಾಯಿ ಮಟ್ಟ ಐತಿ ಈಗ ಅದು.
ಹಾಂ ಹ್ಞೂ ಹ್ಞೂ
ಹಾಂ, ಇದ್ರದ್ದು 15,000 ರೂಪಾಯಿ ಆಫರ್ ಇದೆ. ಟ್ರೈಲಿದು ನಿಮ್ಗೆ 25,000 ರೂಪಾಯಿ ಆಫರ್ ಐತೆ.
ಹ್ಞೂ ಹ್ಞೂ
25,000 ರೂಪಾಯಿ ಇದೆ, 1,95,000.
ಸರ್ ಈಗ ನೇಗಿಲಿ ಆಮೇಲೆ ಎಡೆ ಕುಂಟಿಗಳು ಬರ್ತವೆ ಸರ್, ಅವು ಸರ್?
ಹಾಂ, ಅವೆಲ್ಲ ಈಗ ನೋಡಿರಿ, ಇದ್ರದ್ದು ನಮ್ಮದು ಕೂರ್ಗಿದು ನಿಮ್ಗೆ
ಹ್ಞೂ ಸರ್.
MS ಕೂರ್ಗಿ 76,000 ರೂಪಾಯಿ ಕೊಡಾಕತ್ತೀವಿ ಈ ಸದ್ಯ ದೀಪಾವಳಿಗೆ ಒಳಗೆ ಆರ್ಡ್ರ್ ಕೊಟ್ಟರು.
ಹ್ಞೂ ಹ್ಞೂ ಸರ್. ಹ್ಞೂ ಹ್ಞೂ ಸರ್.
ಅದ್ರಾಗ SS ತೊಗೊಂಡ್ರಪ್ಪ ಅಂದ್ರೆ 86,000 ರೂಪಾಯಿ ಇದೆ ಈಗ.
ಹಾಂ ಸರ್.
ಹಾಂ, ಅವಕ್ಕೆಲ್ಲ 12, 13 12,000 ರೂಪಾಯಿ ಕಡಿಮೆ ತೊಗೊಳ್ತಾ ಇದ್ದೀವಿ ನಾವು.
ಹ್ಞೂ
ಹಾಂ, ಅವ್ರು MS ತೊಗೊಂಡ್ರಪ್ಪ ಅಂದ್ರೆ 76,000, SS ತೊಗೊಂಡ್ರೆ 86,000.
ಹ್ಞೂ
ಅದ್ರ ಜೋಡಿ 4 ಬಟ್ಲ ನಾವು ಆಲಾರ್ ಕೊಡ್ತೀವಿ, ಒಂದು ಜೊತೆ ಬ್ರಷ್ ಕೊಡ್ತೀವಿ.
ಹಾಂ ಸರ್.
ಅವ್ರಿಗೆ ಯಾವ್ದು ಹಿಂದೆ ಪಳಿ ಬೇಕಂತಾರೆ ನಮ್ಮ ರೈತರಿಗೆ ಅನುಕೂಲ ಆಗಂಥದ್ದು.
ಹಾಂ.
ಅವ್ರು ಫಿಕ್ಸ್ ಪಳಿ ಅಂದ್ರೆ ಫಿಕ್ಸ್ ಪಳಿ ಕೊಡ್ತೀವಿ, ಡಿಲಕ್ಸ್ ಅಂದ್ರೆ ಡಿಲಕ್ಸ್ ಕೊಡ್ತೀವಿ ನಾವು.
ಓ, ಅಂದ್ರೆ ಅವ್ರು ಯಾವ್ದು ಕೇಳ್ತಾರೆ ಅದ್ರಂಗೆ ಫಿಕ್ಸ್.
ಹಾಂ, ಯಾಕಂದ್ರೆ ನಮ್ಮ ಕಡೆಗೆ ಎರಡೂ ನಡೀತೈತಿ.
ಹಾಂ ಹಾಂ ಸರ್.
ನಮ್ಮ ಕಡೆ ಬರೀ ಡಿಲಕ್ಸ್ ಒಂದೇ ನಡೆಯಲ್ಲ.
ಹಾಂ ಹಾಂ ಸರ್.
ನಮ್ಮ ಕಡೆಗೆ ಆ ರೈತರು ಯಾವ್ದು ಅವ್ರಿಗೆ ಅನುಕೂಲ ಆಗಂಥದ್ದು ಪ್ರೊಡಕ್ಷನ್ ಮಾಡಿಕೊಡ್ಬೋದು.
ಹಾಂ ಹಾಂ ಹ್ಞೂ ಸರ್. ಈಗ ಬಲರಾಮ್ ಅಂತ ಐತಿ, ಆಮೇಲೆ ನೇಗ್ಲೈತಿ, ಅವು ಯಾವ ಥರ ಸರ್?
ಹ್ಞೂ ಬಲರಾಮ್ ನೋಡ್ರಿ, ಅದು ಹೆವಿ ಇದೆ ಬಲರಾಮ್ ಅದ ರೀ. ಅದ್ರಾಗ ಒಂದು 34,000ದ, ಒಂದು 36ದ, ಈಗ ಇರ್ತಕ್ಕಂಥದ್ದು 40,000ದ.
ಹಾಂ ಸರ್.
ಈಗ 40,000ದ.
40,000. ಹ್ಞೂ
ಈಗೇನ್ರ ದೀಪಾವಳಿ ಒಳಗೆ ಅವರು ತೊಗೊಂಡ್ರಂದ್ರೆ ನಮ್ಗೆ ಅದ್ರ 36,000 ರೂಪಾಯಿ ಮಟ್ಟ ನಾವು ಕೊಡ್ಬೋದು ರೀ ಅದು.
ಹಾಂ ಸರ್.
ಹಾಂ, 36,000 ರೂಪಾಯಿ ಮಟ್ಟ ನಾವು ಕೊಡ್ಬೋದು ಅದನ್ನು.
ಹ್ಞೂ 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 ಹಾಂ ಸರ್.
ಬಲರಾಮನ ಬಲರಾಮ್ ಬಲರಾಮ್ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹೆವಿ ಐತ್ರಿ.
ಬಲರಾಮ್ ಐತೆ ಸರ್. ಹ್ಞೂ ಸರ್, ಅದು ಒಳ್ಳೆ ಹೆವಿ ಐತ್ರಿ ಕ್ವಾಲಿಟಿ ಸರ್. ನಾನು ಆವಾಗಲೇ ನೋಡಿದೆ.
ISI ಅದ.
ಹಾಂ ಸರ್.
ಅದು ನಮ್ಗೆ 40ರಿಂದ 45 HP ಗಾಡಿಗೆ ನಡೀತಕ್ಕಂಥ ಬಲರಾಮ ಅದ ಈಗ ಅದು.
ಹಾಂ ಹಾಂ 45 HP ಅವರಿಗೆ ನಡೆಯುವಂಥ
40ರಿಂದ 45 HP ಗಾಡಿ ಇರ್ಬೇಕು ರೀ.
ಹಾಂ ಹಾಂ ಬರೋದಿಲ್ಲ ಅಷ್ಟು ಹೆವಿ.
ಹಾಂ, 35 HPಗೆ ಬರೋದಿಲ್ಲ ಅದು, ಬರೋದಿಲ್ಲ, ಅಷ್ಟು ಹೆವಿ ಇದೆ. ಹೌದು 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 ಹೌದು.
ಹಾಂ ಹಾಂ ಸರ್. ಈ ಮತ್ತು ಕುಂಟೆನೇ ಸರ್ ಈಗ ಅಲ್ಲಿ ನೋಡಿದ್ವಿ ಒಂದು, ಅದು ಸರ್ ಅದು ಯಾವ ಥರ ಅಂದ್ರೆ ದಿಂಡಿನ ಕುಂಟೆ ರೆಡಿ.
ಹಾಂ, ಯಾಕೆ ಕುಂಟ್ರಿ? ದಿಂಡಿನ ಕುಂಟ್ರಿ.
ಹಾಂ ಸರ್.
ಈಗ ಅದು ಏನಾಗೈತಿ, ಒಂದು ನಮ್ಮ ಪ್ರಕೃತಿ ವಿಚಾರ ಮಾಡಿ ಅದನ್ನು ಕಬ್ಬಿಣದ ಪ್ರೊಡಕ್ಷನ್ ಮಾಡ್ಲಿಕ್ಕತ್ತೀವಿ ನಾವು.
ಹ್ಞೂ ಸರ್.
ಗಿಡ ಕಡಿಬಾರ್ದು ಅಂತೇಳಿ ನಮ್ಮ ಅಭಿಪ್ರಾಯ.
ಹಾಂ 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 ಸರ್.
ಹಾಗಾಗಿ ಅದನ್ನ ಈ ಕಬ್ಬಿಣದ ಕುಂಟಿ ಮಾಡ್ಲಿಕ್ಕತ್ತೀವಿ. ಅದು 22,000 ರೂಪಾಯಿ ಅದ್ರ ಕಿಮ್ಮತ್ತು ಅದ ರೀ. ಅದ್ರ 22,000 ದಿಂಡಿನ ಕುಂಟಿ ಇದು.
22,000 ಸರ್. ಸರ್, ಇವೆಲ್ಲ ಆರ್ಡ್ರ್ ಮಾಡ್ಬೇಕಾ ಅಥವಾ ನೀವು ರೆಡಿನ ಇಟ್ಬಿಟ್ಟಿರ್ತೀರ?
ಇಲ್ಲ, ಆಲ್ಮೋಸ್ಟ್ ಆಲ್ ನಾವು ಈಗ ರೆಡಿ ಇಟ್ಟಿರ್ತೀವಿ ರೀ ಈಗ.
ರೆಡಿ ಇಟ್ಟಿರ್ತೀರ ಈ ಹಬ್ಬದ ಸಮಯ ಅಂತಂತೇಳಿ.
ಹಾಂ, ರೆಡಿ ಇಟ್ಟಿರ್ತೀವಿ ನಾವು. ಹಬ್ಬದ ಸಮಯದಾಗ ಮತ್ತು ಈಗ ಅದು ಒಮ್ಮೆಗೆ ಪ್ರೊಡಕ್ಷನ್ ಯಾವುದೂ ಮಾಡ್ಲಿಕ್ಕೆ ಆಗಲ್ಲ ಇದ್ರಾಗ.
ಹ್ಞೂ ಹ್ಞೂ ಹ್ಞೂ
ಹಾಂ, ಎಲ್ಲದಕ್ಕೂ ಸಮಯ ಬೇಕಲ್ಲ, ಎಲ್ಲ ರೆಡಿ ಇಟ್ಟಿರ್ತೀವಿ ನಾವು.
ಹ್ಞೂ ಸರ್, ಇವೆಲ್ಲ ಈಗ ಟ್ರಾಲಿ ಆಯಿತು ಮತ್ತು ಟ್ಯಾಂಕರ್ ಈ ಹಬ್ಬದಾಗ ರೆಡಿ, ಬಿತ್ತನೆ ಸಮಯದಾಗ ರೆಡಿ ಇರಿ ಸರ್.
ಹ್ಞೂ, ಹಾಂ, ಕೂರಿಗೆ ರೆಡಿ ಇರ್ತವೆ. ಹಾಂ, ಕೂರಿಗೆ ರೆಡಿ ಇಟ್ಟಿರ್ತೇವೆ ನಾವು.
ಹ್ಞೂ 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 ಅಂದ್ರೆ ರೈತರಿಗೆ ಅನುಕೂಲ ಆಗೋ ರೀತಿ ಯಾವ ಯಾವ ಸೀಸನಾಗ ಏನು ತಗೊಂತಾನ ಆ ರೀತಿ.
ಇಲ್ಲ, ಈಗ ಏನಾಗಿದೆ ಇವತ್ತಿನ ದಿನಮಾನದೊಳಗೆ ಮಳೆ ಬಿದ್ದ ಮ್ಯಾಗ ರೈತರು ಅದನ್ನು ಪರ್ಚೇಸ್ ಮಾಡ್ಬೇಕಿದ್ರೆ ಪರ್ಚೇಸ್ ಮಾಡೋದು ಅವ್ರದ್ದು ತಪ್ಪಲ್ಲ. ಖಾಲಿ ಇನ್ವೆಸ್ಟ್ಮೆಂಟ್ ಮಾಡಿ ಹಾಂ ಅದರಿಂದ ಏನು ಅವರಿಗೂ ಪ್ರಾಫಿಟ್ ಇಲ್ಲ.
ಹ್ಞೂ ಪ್ರಾಫಿಟ್ ಇರಲ್ಲ ಸರ್.
ಹಾಂ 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 ರೈತರಿಗೆ ಹೌದು ಸಮಯ ತಕ್ಕಂಗೆ ಅವ್ರಿಗೆ ಯಾವ ಆ ಸಮಯದ ರಾತ್ರಿ ಆಗೋಲ್ದಕ್ಕ ಹಗಲು ರಾತ್ರಿ ಆದರೂ ಮಾಡಿ ಅವ್ರಿಗೆ ಹಾಂ ನಾವು ಕೊಡ್ಬೋದು.
ಹ್ಞೂ ಹ್ಞೂ ಹಾಗಾಗಿ ರೈತ ಸಮಯಕ್ಕೆ ತಕ್ಕಂಗೆ ಆತ ಬಂದು. ಹ್ಞೂ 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 ಒಟ್ಟು ನೀವು ಅದಕ್ಕಲ್ಲೇ ಅವ್ರಿಗೆ.
ಹಾಂ, ಹೌದು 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 ಹೌದು.
ಹಾಂ, ಯಾಕಂದ್ರೆ ಹಾಂ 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 ಸರ್, ಮತ್ತು ನಿಮ್ಮ ಯಾವ ಥರ ಈಗ ಗ್ರಾಹಕರಿಗೆ ಆಗಿರ್ಬೋದು ಮತ್ತು ರೈತರಿಗೆ ಏನು ಭರವಸೆ ಕೊಡ್ಬೋದ್ರಿ?
ಹಾಂ, ರೈತರಿಗಾಗಿಯೇ ನಾವು ಮೀಸಲು. ಹಾಂ ಹಾಂ ಭರವಸೆ ನೋಡಿರಿ, ನಮ್ಗೆ ನಾವು ಭರವಸೆ ಕೊಡೋದು ನಾವು ಅವ್ರಿಗೆ ನಮ್ಕಿನ್ನ ಜಾಣರು ರೈತರು, ಏನೋ ನಮ್ಕಿನ್ನ ಜಾಣರು ರೈತರು.
ಹಾಂ ಸರ್, ರೈತರು ಸರ್.
ನಾನೊಬ್ಬನೇ ಅಲ್ಲ, ಎಲ್ಲ ಕಡೆ ಸುತ್ತಾಡಿರ್ತಾರೆ.
ಹಾಂ ಸರ್.
ಅವ್ರು ನೋಡಲಿ, ಕ್ವಾಲಿಟಿ ನೋಡಲಿ ಅವರು.
ಹಾಂ
ಯಾವುದಕ್ಕೂ ನಾವೇನು ಹೇಳ್ತೀವಿ, ಮೋಸ ಹೋಗ್ಬ್ಯಾಡ್ರಿ.
ಹಾಂ
ಇದು ಎಷ್ಟು ಇರ್ತೈತಿ, ಇದು ಎಷ್ಟು ವೇಟ್ ಇರ್ತೈತಿ, ಇದಕ್ಕೆ ಎಷ್ಟು ಕಿಮ್ಮತ್ತೈತಿ, ನಾನು ಇವನಿಗೆ ಕೊಟ್ಟರೆ ಇವನು ಬದುಕಬಲ್ಲ ಅನ್ನೋದು ವಿಚಾರ ಮಾಡ್ತಾರೆ ಅವ್ರನ್ನ ರೈತರೇನು ರೀ.
ಹ್ಞೂ ಹ್ಞೂ ಹ್ಞೂ
ಹಂಗೆ ಯಾರು ಈಗ ಮೊದ್ಲಿನ ಥರ ಯಾರೂ ರೈತರಿಲ್ಲ ಈಗ.
ಹಾಂ ಸರ್,
ಹಾಂ, ಎಲ್ಲರೂ ಜಾಣರಿರ್ತಾರೆ. ಹಾಂ, ಹಾಗಾಗಿ ಭಾಳ ವಿಚಾರ ಮಾಡ್ತೀವಿ.
ರೈತರನ್ನ ವಿಚಾರ ಮಾಡೇ ತೊಗೊಂತಾರೆ ಸರ್. ಈ ರೈತರು ಏನು ಮಾಡ್ಬಿಡ್ತಾರೆ ಸರ್, ನಂದು ಟ್ರಾಲಿ ಐತಿ, ಟೈರ್ ಐತಿ, ನನಗೆ ಟೈರ್ ಅಷ್ಟೇ ಬೇಕು, ಈ ಥರ ಏನಾದ್ರೂ ನಿಮ್ಗೆ ಪ್ಲಾನ್?
ಅವ್ರದ್ದು ಟೈರ್ ಬೇಡ ಅಂದ್ರೆ ಟೈರ್ದು ಏನು ಕಿಮ್ಮತ್ತದ ಅದನ್ನು ಮೈನಸ್ ಮಾಡೇ ಕೊಡ್ತೇನೆ ರೀ.
ಓ, ಅದು ನೀವು ಆಪ್ಷನ್ಸ್ ಕೊಡ್ತೀರಿ ಸರ್?
ಮೈನಸ್ ಮಾಡಿ. ಹೌದು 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 ನಾವೇ ಕೊಡ್ಬೇಕಂತ ಏನಿಲ್ಲ.
ಹಾಂ ಹಾಂ
ಹಾಂ, ಈಗ ಹೊರಗೆ ಏನು ಇರ್ತೈತಿ, 1,000 2,000 ರೂಪಾಯಿ ಯಾರೋ ಲಾಭ ಇಟ್ಕೊಂಡು ಕೊಡ್ಬೋದು, ನಮ್ಗೆ ಬೇಡ. ಅದೇನು ಟೈರಿಂದ ಕಿಮ್ಮತ್ತು ಏನೈತಿ ಅದನ್ನು ಮೈನಸ್ ಮಾಡಿ ಅವ್ರು ತೊಗೊಂಡು ಹೋಗಲಿ.
ಓ ಸರ್, ಅದನ್ನು ಮೈನಸ್ ಮಾಡಿಕೊಡ್ತೀರಿ.
ಹ್ಞೂ, ಅವ್ರಿಗೆ ಅನುಕೂಲ ಆಗಲಿ. ಹಾಂ, ಮೈನಸ್ ಮಾಡಿ.
ಹಾಂ ಸರ್, ಈಗೆಲ್ಲ ನಿಮ್ಮಿಂದ ತೊಗೊಂಡೋಗಿರ್ತಾರೆ ಸರ್, ಟ್ರಾಲಿ ಆಗಿರ್ಬೋದು, ನೀರಿನ ಟ್ಯಾಂಕರ್ ಆಗಿರ್ಬೋದು, ಬೇರೆ ಬೇರೆ.
ಹ್ಞೂ,
ಸರ್, ನೀವು ವಾಪಸ್ ಏನಾದ್ರು ರೈತರು ಯೂಸ್ ಮಾಡಿ ವಾಪಸ್ ನಿಮ್ಗೆ ಕೊಟ್ರೆ ತೊಗೊಂತೀರಿ ಸರ್?
ತೊಗೋತೀವಿ ರೀ. ಹೌದು ಹೌದು ಹೌದು.
ಸರ್, ಇದು ಒಂಥರ ಬೆಸ್ಟ್ ಅಂತಲ್ಲ ರೈತರಿಗೆ.
ಇಲ್ಲ, ಬೆಸ್ಟ್ ಅಂತಲ್ಲ, ಈಗ ಅವರಿಗೆ ಸ್ಕ್ರ್ಯಾಪಿಗೆ ಕೊಡ್ಲಿಕ್ಕೆ ಹೋದ್ರಂದ್ರೆ ಅದ್ರ ಕಿಮ್ಮತ್ತು ಆಗೋದಿಲ್ಲ ಏನು ರೀ, ರೈತರಿಗೆ ಬರ್ಡನ್ ಆಗುತ್ತದು.
ಹ್ಞೂ ಹೌದು ಸರ್. ಹಾಂ,
ಅದನ್ನು ತೊಗೊಂಡು ನಾವು ಮತ್ತೆ ವಾಪಸ್ ಕೊಡ್ಲಿಕ್ಕೆ ನಾವು ರೆಡಿ ಇದ್ದೀವಲ್ಲ, ರೆಡಿ ಇದ್ದೀವಿ.
ರೆಡಿ ಇದ್ದೀರಿ ಸರ್? ಹಾಂ ಹಾಂ ಅದನ್ನ ಏನು ಅದಕ್ಕೆ ಒಂದು ವ್ಯಾಲ್ಯೂಯೇಷನ್ ಮಾಡಿಕೊಂಡು.
ಹಾಂ, ರೆಡಿ ಇದ್ದೀವಿ. ಅದು ಯಾವುದೇ ಇಂಪ್ಲಿಮೆಂಟ್ ಇರಲಿ, ಅದು ಯಾವುದೋ ಟ್ಯಾಂಕರು ಟ್ರೈಲಿ ಒಂದೇ ಅಂತಲ್ಲ, ಕೂರ್ಗಿ ಇರಲಿ, ಯಾವುದೇ ಇರಲಿ, ಕಾದಿರಲಿ ಅದು ಏನು.
ಹಾಂ ಸರ್. ಹಾಂ ಹಾಂ ಸರ್. ಕೂರಿ ಇರಲಿ ರೀ ಸರ. ಹಾಂ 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 ಟ್ರಾಲಿ ಇರಲಿ ಪ್ರತಿ.
ಹಾಂ, ನಾವು ತೊಗೊಂಡಿದ್ದಂಥ ಅಲ್ಲಿ ಸ್ಪೇರ್ ಎಲ್ಲ ನಾವು ಒಂದು ಸೈಡ್ ಹಾಕಿರ್ತೀವಿ ಆ ರೀತಿ.
ಹಾಂ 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 ಅವ್ರಿಗೆ ಅನುಕೂಲನ ಮಾಡಿಕೊಡ್ತೀರಿ ಸರ್ ಅದೊಂದು ರೀತಿ.
ಹಾಂ, ಅವ್ರಿಗೆ ಅನುಕೂಲ ಆಗುತ್ತಾ, ನಮ್ಮ ರೈತರಿಗೆ ಅದ್ರಾಗ ಒಂದು ಯಾವ್ದೋ ಸ್ಪೇರ್ ಹೋಗಿತ್ತಂದ್ರೆ ಅದ್ರ ಬಿಚ್ಕೊಂಡು ಹೋಗಲಿಲ್ಲ, ಅವ್ರಿಗೂ ಅನುಕೂಲ ಆಗುತ್ತಲ್ಲ.
ಹಾಂ, ವಾಪಸ್ ಅದು ಏನಾರು ಬೇಕಾಗಿತ್ತಪ್ಪ ಅಂದ್ರೆ ಸರ್.
ವಾಪಸ್ ಬಿಚ್ಕೊಂಡು ಹೋಗಲಿ, ಅಲ್ಲಿ ಬಿಟ್ಟಿರ್ತೀವಿ ನಾವು.
ಹ್ಞೂ
ಈ ರೀತಿ ನಾವು ನಮ್ಮ ಗ್ರಾಹಕರಿಗೆ ಅನುಕೂಲ ಮಾಡ್ಬೋದು.
ಸರ್, ರೈತರಿಗೆ ಒಂದು ರೀತಿ ಬರೀ ಹೊಸದಷ್ಟೇ ಅಲ್ಲ, ಹಳೇದು ಅವ್ರದ್ದು ತೊಗೊಂಡು ಹೊಸದು ಮತ್ತೆ ಕೊಡೋ ವ್ಯವಸ್ಥೆನೇ ಭಾಳ ಇಷ್ಟು ಅನುಕೂಲ ಮಾಡ್ತೀರಿ ಸರ್.
ಹೌದು, ಮಾಡ್ಬೋದು, ಮಾಡ್ತೀವಿ, ಅದನ್ನು ಮಾಡ್ತೇವೆ.
ಸರ್, ರೈತರು ಯಾವಾಗಲೂ ಒಂಥರ ವಿಜ್ಞಾನಿಗಳು, ನಾವೊಂದು ಹೊಸ ಹೊಸದು ಮಾಡ್ಬೇಕಂತಿರ್ತಾರೆ. 18 ಇಂಚ್ ಮಾಡ್ಬೇಕಂತಾರೆ, 20 ಇಂಚಿಗೆ 21 ಇಂಚು, 24 ಇಂಚು, ಹಾಗೆ ಈಗ ಬಳ್ಳಾರಿ ಓಡಿಗೂ ಒಂದೇನೋ ಪ್ಲಾನ್ ಮಾಡಕತ್ತಾರ ಸರ್ ರೈತರು. ಅವಾಗ ಯಾವ ಥರ?
ಇಲ್ಲ ಬರ್ತ್ರಿ, ಓಡು ಇದಕ್ಕೂ ಓಡು ಕೂಡಿಸ್ಲಿಕ್ಕೆ ಬರ್ತೈತೆ. ಬೀಜ ಗೊಬ್ಬರ ಹಾಕಿ ಓಡುನು ಮಾಡ್ಬೋದಲ್ಲ,
ಹೋ, ಇದಕ್ಕೂ ಬೀಜ ಗೊಬ್ಬರ ಹಾಕಿ ಓಡು ಬೇಡಂತ ಮಾಡ್ಕೊಡ್ಬೋದು ಸರ್, ಬರೀ ತಾಳಷ್ಟಲ್ಲ.
ಮಾಡ್ಬೋದು. ಒಂದೇ ಟೈಮ್ ಒಳಗೆ ಎರಡು ಕೆಲಸ ಆಗ್ತಾವೆ ರೈತರಿಗೆ.
ಹಾಂ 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 ಸರ್, ಓಡನಾಗಿರ್ಬೇಕು ಸರ, ಇದನ್ನೂ ಆಗಿರ್ಬೇಕು, ಅದನ್ನೂ ಮಾಡ್ಕೊಡ್ಬೋದು ಸರ್.
ಹಾಂ ಹೌದು, ಬೀಜ ಗೊಬ್ಬರ ಬಿತ್ತರೆ ಮಾಡ್ಬೋದು, ಅದನ್ನು ಮಾಡ್ಬೋದು.
ಹಾಂ ಹಾಂ, ಅಂದ್ರೆ ರೈತರಿಗೆ ಯಾವ ಆಸಕ್ತಿ ಐತಿ ಇದ್ರ ಮೇಲೆ ಹೋಗುತ್ತೆ ಸರ್.
ಆಯ್ತು, ಹೌದ್ರಿ. ಲೇಬರ್ ಎಷ್ಟು ಉಳಿತೈತೆ ರೈತ ಬದುಕ್ತಾನೀಗ.
ಹ್ಞೂ
ಆ ಒಂದು ಉದ್ದೇಶಕ್ಕೆ ಎರಡು ಒಟ್ಟಿಗೆ ಆಗ್ತಾವಲ್ಲ, ಓಡನು ಮಾಡ್ಬೋದಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಯಾರ್ದ ಅದನ್ನು ಯಾರು ರೈತರು ಅದನ್ನು ಬೇಕಂತಾರೆ ಅದನ್ನು ಮಾಡಿಕೊಡ್ಬೋದು.
ಹಾಂ, ಅದನ್ನು ಮಾಡ್ಕೊಡ್ತೀರಿ ಸರ್.
ಹೌದು ಹೌದು, ಅವಶ್ಯವಾಗಿ
ಹಾಂ ಹಾಂ ಹಾಂ, ಹಂಗಂದ್ರೆ ಸರ್ ಬರೇ ನೀವು ರೈತ ಏನು ಪ್ಲಾನ್ ಮಾಡ್ಕೊಡ್ತಾನೆ ಅದನ್ನೆಲ್ಲ ರೆಡಿ ಮಾಡ್ಕೊಡೋದು ನಿಮ್ದು ಇದೆ ಸರ್.
ಮಾಡ್ಬೋದು, ಮಾಡ್ಬೋದು, ಅವಶ್ಯವಾಗಿ ಮಾಡ್ಬೋದು.